ರಾಯರ ಇತಿಹಾಸವೇ ಒಂದು ಆಶ್ಚರ್ಯ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂತಂದ್ರ, ರಾಯರನ್ನ ನಾವು ಎಲ್ಲ ರೀತಿಯಿಂದನೂ ಕಾಣಬಹುದು. ಮಹಾಜ್ಞಾನವಂತರು ಮತ್ತು ವಿಶೇಷವಾಗಿ ಅವರು ಬರೆದಂತಹ ಗ್ರಂಥಗಳು ಎಷ್ಟೋ ಇದೆ. ಸೊ ಆ ಗ್ರಂಥಗಳನ್ನ ಗಮನಿಸಿದಾಗ ನಮಗೆಲ್ಲರಿಗೂ ಕೂಡ ಆಶ್ಚರ್ಯ ಇದು ತಪ್ಪಿದ್ದಲ್ಲ. ಉಡುಪಿ ಶ್ರೀ ಕೃಷ್ಣನ ಸನ್ನಿಧಾನದೊಳಗ ಚಂದ್ರಿಕಾ ಅಂತನ್ನುವಂತಹ, ಚಂದ್ರಿಕಾ ಪ್ರಕಾಶ ಅಂತನ್ನುವಂತಹ ಗ್ರಂಥವನ್ನ ರಾಯರು ರಚಿಸ್ತಾರೆ. ಆ ರಚನೆ ಮಾಡೋದಲ್ಲದೇನೆ ಅಲ್ಲಿ ಒಂದು ವಿಶೇಷತೆ ಏನು ಅಂತಂತಂದ್ರೆ, ಕೃಷ್ಣನ ಕಡಗೋಲು ಹಿಡಿದುಕೊಂಡಂತಹ ಒಂದು ಮೂರ್ತಿಯನ್ನ, ಬೆಳ್ಳಿಯ ಮೂರ್ತಿಯನ್ನು ಕೂಡ ಅವರು ಅದರ ಅಂತ್ಯದಲ್ಲಿ ಅದನ್ನ ನಿರ್ಮಾಣ ಮಾಡಿ ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಸೊ ಇದೆಲ್ಲವನ್ನ ಗಮನಿಸಿದಾಗ ರಾಯರು ವಿಶೇಷವಾಗಿ ಕೃಷ್ಣನನ್ನ ಎಷ್ಟು ಅದ್ಭುತವಾಗಿ ಪೂಜೆ ಮಾಡಿದರು ಅಂತನ್ನೋದು ನಮಗಿಲ್ಲಿ ಗೊತ್ತಾಗ್ತದೆ. ಅದರ ಒಂದು ಸ್ಮರಣಾರ್ಥವೇ, ಆ ಒಂದು ಸ್ಮರಣೆ ಪ್ರತಿಯೊಬ್ಬ ಭಕ್ತರಿಗೂ ಬರಲಿ. ರಾಯರು ಮಾಡಿದಂತಹ ಉಪಕಾರ ಅಂದ್ರ ಅಕ್ಷರಗಳಿಂದ ಮಾಡಿದಂತಹ ಉಪಕಾರ, ಇದು ಬಹಳ ದೊಡ್ಡ ಉಪಕಾರ ರಾಯರ. ಅದಕ್ಕೆ ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ಹೇಳ್ತಾರೆ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ ಅಂತ ಹೇಳ್ತಾ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ತಾರೆ. ಹಾಗಿದ್ರೆ ಈ ಅಕ್ಷರ ಮಾಲಿಕಾ ಸ್ತೋತ್ರದಲ್ಲಿ ರಾಯರ ಅನುಗ್ರಹವನ್ನ ಸ್ಮರಣೆ ಮಾಡ್ತಾನೆ. ಅಕ್ಷರಗಳಿಂದಲೂ ಕೂಡ ಭಕ್ತರಿಗೆ ಅನುಗ್ರಹವನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಎಲ್ಲರ್ಕಿಂತ ಮುಖ್ಯವಾಗಿ ತಿಳುವಳಿಕೆ ಎದರಿಂದ ಬರ್ತದೆ ಅಂತಂದ್ರೆ ಗ್ರಂಥಗಳ ಅಧ್ಯಯನದಿಂದ, ಆ ಭಗವಂತನ ಸ್ಮರಣೆ ಬರಬೇಕು ಅಂತನ್ನುವಂತಹ ತಿಳಿಸ್ಕೊಡ್ತಕ್ಕಂತಹ ಗ್ರಂಥಗಳಿಂದ ಬರ್ತದೆ. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಒಂದು ಕೆತ್ತನೆಯನ್ನ ನಾವಿಲ್ಲಿ ನೋಡಬಹುದು. ಕೃಷ್ಣನ ಉಡುಪಿ ಕೃಷ್ಣನ ಸನ್ನಿಧಾನದೊಳಗೆ ವಿಶೇಷವಾಗಿ ಮಾಡತಕ್ಕಂತಹ ಈ ಒಂದು ಸತ್ಕಾರ್ಯ ಏನು ಗುರುಗಳು ಮಾಡಿದ್ರು, ಆ ಗ- ಆ ಗುರುಗಳು ಮಾಡಿದಂತಹ ಸತ್ಕಾರ್ಯದ ಒಂದು ಅದ್ಭುತವಾದಂತಹ ನೆನಪು ಈ ಒಂದು ಪೋರ್ಟ್ರೇಟ್ನಿಂದ ನಮಗೆ ಸಿಗ್ತದೆ.